ಭಕ್ತಿ ಸಡಗರ ಸಂಭ್ರಮದಿಂದ ಪ್ರವಚನ ವೇದಿಕೆಗೆ ಪೂಜ್ಯರಿಗೆ ಭಕ್ತಿಯ ಬರಮಾಡಿಕೊಂಡ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಗುರುಬಸವ ಪಟ್ಟದೇವರು ಕೂತ್ಕೊಳ್ರಿ. ಪೂಜ್ಯ ಬಸವಲಿಂಗ ಗುರುಗಳು, ಗುರುಲಿಂಗ ಜಂಗಮ ತ್ರಿವೇಣಿ ಸಂಗಮ ಅಂದಾಗ ಪೂಜ್ಯರಿಗೆ ಮಾಲಾರ್ಪಣೆ, ಗೌರವದ ಸ್ವಾಗತ. ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಪ್ಪಾಜಿಯವರಿಗೆ ಭಕ್ತಿ ಭಾವದಿಂದ ನಾವೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಪೂಜ್ಯ ಗುರುಬಸವ ಪಟ್ಟದೇವರಿಗೂ ಹಾಗೂ ಬಸವಲಿಂಗ ಗುರುಗಳಿಗೆ ಜೋರಾದ ಚಪ್ಪಾಳೆ. ಅವರಿಗೆ ಪ್ರೀತಿಯ ಭಕ್ತಿಯ ಶರಣು ಶರಣಾರ್ಥಿಗಳು. ಸಮಯ 6:15 ಆಯಿತು. ಇವತ್ತು ಪೂಜಾ ನಮ್ಮ ಚಿಕ್ಕ ಗುರುಗಳು, ನಾವು ಬೀದರ್ಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ಅಪ್ಪರು ದೊಡ್ಡಪ್ಪರು ಒಂದು ಮಾಡೋದ, ನಮ್ಮ ಸಣ್ಣಪ್ಪರು ನಾಲ್ಕು ಮಾಡ್ಕೊಂಡು ಬರ್ತಾರೆ. ಅಷ್ಟು ಕಾರ್ಯಕ್ರಮ ಒತ್ತಡ. ಬಹಳ ಪ್ರೀತಿಯಿಂದ ಈಗ ನೇರವಾಗಿ ನಾವೆಲ್ಲರೂ ವಚನ ದರ್ಶನದ ಜೀವ ಸುಖಿ ಜೀವನದ ಸೂತ್ರಗಳು ಆಲಿಸೋಣ ಪೂಜ್ಯ ಬಸವಲಿಂಗ ಗುರುಗಳಿಂದ.
ಶ್ರೀ ಗುರುವೇ ಸಕ್ರೇ ಆಗರವೇ ಸುಜ್ಞಾನ ಸಾಗರವೇ ಅನ್ನ ಮತಿಗೆ ಮಂಗಳವೇತ್ತು ರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪಾತರುವೇ ಸಜ್ಜನಮಾನು ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗು. ದೇಶಿಕನೇ ಅನುಭಾವುಲ್ಲಾಸಕನೇ ಸಂಕಲ್ಪ ನಾಶಕನೇ ಆನ ವಾದಿ ತ್ರೈಮಲದೋಣಿ ರಾಶಕನೇ ಅನಗೆ ಕೃಪೆಯಾಗು. ವೀಣಾನೂತನ ಶಬ್ದ ಪಾನೆ ಇಂದ್ವಗೆವಂತೆ ಜಾನ ಶ್ರೀ ಗುರುವೇ ನೀ ನುಡಿಸಿದಂತೆ ನಾ ಮಾನದಲೇ ನುಡಿವೆ ಕೃಪೆಯಾಗು. ಗುಡಿ ಮಾತೆಗೊಮ್ಮೆ ಮಾರ್ನುಡಿಯ ತಾ ಕೊಡುವಂತೆ ಒಡೆಯ ನೀ ಹೋಗು. ನುಡಿಗೊಟ್ಟ ಪರಿಯೋಳಾಂ ನುಡಿವೇನೈ ಗುರುವೇ ಕೃಪೆಯಾಗು. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕೊರಳು ಕೊನರುವುದು ಬಲು ಬರಡು ಹಯನಾಗುವುದು ಕುರುಡಂಗೆ ಕಣ್ಣು ಬಹುದು ನಿನ್ನೊಲುಮೆ ಎಂದಲಿದೇನೈ ಗುರುವೇ ಕೃಪೆಯಾಗು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವ ಎಂಬಲ್ಲಿ ಎಲ್ಲ ಭವಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞನಾದೇನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೇನು, ಎಂತೆ ಬಸವಾಕ್ಷರತ್ರಯ ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿದು ಆನು ನೀನು ಬಸವ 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 ಎನ್ನುತ್ತಿರ್ದನೆಯ ಗುಹೇಶ್ವರ. ಭಕ್ತಿ ಭಂಡಾರಿ ಮಹಾತ್ಮ ಬಸವಣ್ಣನವರನ್ನು ಹೃದಯ ಕಮಲದಲ್ಲಿ ಧ್ಯಾನಿಸಿ, ಕಲ್ಯಾಣ ನಾಡಿನ ನಡೆದಾಡ ದೇವರಾಗಿರ್ತಕ್ಕಂಥ ಶತಾಯುಷಿ ಪರಮ ಪೂಜನೀಯ ಚನ್ನಬಸವ ಪಟ್ಟದೇವರನ್ನೆನೆದು ಪರಮ ಪೂಜನೀಯ ಉಭಯಪ್ಪಗಳ ಚರಣಕ್ಕೆ ಭಕ್ತಿಪೂರ್ವಕ ವಂದಿಸಿ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಬ್ರಹ್ಮಾಂಡದ ಕತ್ತಲವನ್ನ ಕಳಿಬೇಕಾಗಿತ್ತಂದ್ರ ಒಬ್ಬ ಸೂರ್ಯ ಬೇಕು. ಸೂರ್ಯ ಹೀಗೆ ಬರೋದ್ರಿಂದ ಇಡೀ ಜಗತ್ತೆಲ್ಲ ಬೆಳಗ್ತದೆ. ಸೂರ್ಯ ಏನು ಮಾಡೋದಿಲ್ಲ, ಸುಮ್ಮನೆ ಸೂರ್ಯ ಹೀಗೆ ಬರ್ತಾನ, ಇಡೀ ಎಲ್ಲ ಕತ್ತಲೆ ಹೋಗಿ ಜಗತ್ತೆಲ್ಲ ಬೆಳಕಾಗ್ತದೆ. ಭೂಮಿ ಆಳಕ್ಕೆ ಇರುವಂತ, ಸಮುದ್ರದ ಮೇಲೆ ಇರುವಂತ ನೀರನ್ನ ಆವಿಯಾಗಿ ನೀರು ತುಂಬತದ. ಒಣ ಮೋಡಗಳು ನೀರಿನಿಂದ ತುಂಬ್ತಾವ. ಬರೀ ಮಗ್ಗಿ ಹೂವ, ಮಗ್ಗೆ ಹೂವಾಗ್ತದ. ಬರೀ ಸೂರ್ಯ ಬರೋದ್ರಿಂದ ಬರೀ ಕಾಳುಗಳು ಫಲಭರಿಸ್ತಾವ, ಕಾಳುಗಳು ಬಲಿತಾವ, ಮುಖದ ಮೇಲೆ ಪ್ರಸನ್ನತೆ ಉಂಟಾಗ್ತದೆ. ಇಡೀ ಜಗತ್ತೆಲ್ಲ ಹೊನ್ನ ಕಿರಣಂಗ ಹೊಳ್ಯಾಕ ಶುರು ಆಗ್ತದೆ. ಹಂಗ ಸೂರ್ಯ ಏನು ಮಾಡೋದಿಲ್ಲ, ಸೂರ್ಯ ಬರೋದ್ರಿಂದ ಇಷ್ಟೆಲ್ಲ ತಾನೇ ಆಗಾಕ ಶುರು ಆಗ್ತದೆ. ಎಲೆಗಳು ತನ್ನ ಕ್ರಿಯೆ ಮಾಡ್ತಿರ್ತಾವ, ಮಗ್ಗಿ ಹೂವಾಗ್ತದೆ. ಸಮುದ್ರದ ನೀರು ಆವಿಯಾಗಿ ಒಣ ಮೋಡ ನೀರಿನ ಮೋಡ ಆಗಕ್ ಶುರು ಆಗ್ತದೆ. ಹಾಗ ಜಗತ್ತೆಲ್ಲ ಬೆಳಗಬೇಕಾಗಿತ್ತಂದ್ರ, ಬ್ರಹ್ಮಾಂಡ ಬೆಳಗಬೇಕಾಗಿತ್ತಂದ್ರ ಒಬ್ಬ ಸೂರ್ಯ ಯಾವ ರೀತಿ ಬೇಕು, ಹಾಗ ನಮ್ಮ ಅಂತರಂಗ ಬೆಳಗಬೇಕಾಗಿತ್ತಂದ್ರ ಒಬ್ಬ ಗುರು ಕೂಡ ಬೇಕಾಗ್ತಾನೆ. ಆ ಸೂರ್ಯ ಹೊರಗಿನ ಜಗತ್ತಿನ ಕತ್ತಲೆ ಕಳೆದ್ರ ಗುರು ತಮ್ಮ ಅಂತರಂಗದ ಅಜ್ಞಾನದ ಕತ್ತಲೆಯನ್ನು ಕಳೀತಾನೆ. ಆ ಸೂರ್ಯ ಸಮುದ್ರದ ನೀರನ್ನ, ವನ ಮೋಡವನ್ನ ನೀರಿನಿಂದ ತುಂಬ್ತಾನ. ಹಾಗ ಗುರು ತನ್ನ ಅಂತರಂಗದಲ್ಲಿರುವಂತ ಶಾಂತಿ ಜಲವನ್ನ ಬರೀ ವನ ತಲಿ ಹೋಗಿ ಅದು ಜ್ಞಾನ ತಲಿ ಆಗ್ತದೆ. ಗುರು ಹಿಂಗ ಪಾಳಿನಲ್ಲಿ ಸುಳಿಯೋದ್ರಿಂದ ವನ ತಲಿ ಹೋಗಿ ಅದು ಜ್ಞಾನ ತಲಿ ಆಗ್ತದೆ. ಬರೀ ಮಗ್ಗಿ ಅರಳಿದಂಗ ಶಿಷ್ಯನ ಹೃದಯ ಅರಳಕ್ ಶುರು ಆಗ್ತದೆ. ಯಾವ ಮಗ್ಗೆಯಲ್ಲಿ ಎಷ್ಟೇ ವರ್ಷ ಮಗ್ಗಿದ್ರೆ ಸಮೇತ, ಎಷ್ಟು ದಿವಸ ಮಗ್ಗಿದ್ರೆ ಸಮೇತ ಮಗ್ಗಿ ಅರಳಿಲ್ಲ ಅಂದ್ರೆ ಅದು ಸುಗಂಧ ಬೀಸೋದಿಲ್ಲ, ಪರಿಮಳ ಬರೋದಿಲ್ಲ. ಹಾಗ ಗುರು ಬರಲಿಲ್ಲ ಅಂದ್ರ ನಮ್ಮ ಹೃದಯ ಕೂಡ ಅರಳೋದಿಲ್ಲ. ಸೂರ್ಯ ಬಂತಂದ್ರ ಮಗ್ಗೆ ಅರಳಿ ಹೂವಾಗ್ತದೆ. ಹಂಗ ಗುರು ಬಂತಂದ್ರ ಶಿಷ್ಯನ ಹೃದಯ ಅರಳಿ ಅದು ಭಕ್ತಿ ಸುಗಂಧ ಬೆಳಕ್ ಶುರು ಆಗ್ತದೆ. ಅದಕ್ಕ ಗುರು ಬಂತಂತಂದ್ರ ಮಗ್ಗೆ ಅರಳಿ ಹೂ ಆದಂಗ ಶಿಷ್ಯನ ಹೃದಯ ಅರಳಕ್ ಶುರು ಆಗ್ತದೆ. ಅದಕ್ಕಾಗಿ ಜೀವನದಲ್ಲಿ ಗುರು ಬಹಳ ಮುಖ್ಯ. ಅಂತ ಗುರುವಿನ ಕುರಿತಾಗಿ ದೇಶದಲ್ಲಿ ಬಹಳಷ್ಟು ಜನ ಕೊಂಡಾಡಿದರು. ಅಷ್ಟು ಬೆಲೆ, ಅಷ್ಟು ಮಹತ್ವ ಗುರುವನ್ನ ಕೊಟ್ಟರು. ಅದಕ್ಕಾಗಿ ಅಕ್ಕ ಮಹಾದೇವಿ ಅಂತ ಗುರುವಿನ ಕುರಿತಾಗಿ ಹೇಳ್ತಾರವರು, ಅರಳುಗೊಂಡ ಕೆರೆಗೆ ತೊರೆ ಬಂದು ಹೈದಂತಾಯಿತ್ತು ನೋಡ ಹಿಂದಿನಗೆ. ಅರಳುಗೊಂಡ ಕೆರೆಗೆ ತೊರೆ ಬಂದು ಹೈದಂತಾಯಿತ್ತು, ಬರಳುಗೊಂಡ ಸಸಿಗೆ ಮಳೆ ಸುರಿದಂತಾಯಿತ್ತು ನೋಡ ಎಂದೆನಗೆ. ಇಹದ ಸುಖ ಪರದ ಗತಿ ನಡೆದು ಬಂದಂತಾಯಿತು. ಚನ್ನಮಲ್ಲಿಕಾರ್ಜುನ ದೇವ ಗುರುಪಾದವು ಕಂಡು ಧನ್ಯಳಾದೆ ನೋಡ. ಎಷ್ಟು ಚಲೋ ಉಪಯೋಗನ ಅಕ್ಕ ಮನೆಯವರು ಕೊಡ್ತಾ ಇದ್ದಾರೆ. ಒಂದು ಕೆರೆ ಅದ, ಆ ಕೆರೆ ನೀರನ್ನ ಬತ್ತಿ ಹೋಗಿದೆ.
ಅರಳುಗೊಂಡ ಕೆರೆಗೆ ಮಳೆ ಸುರಿದಂತಾಯಿತು. ಯಾವ ರೀತಿ ಕೆರೆ ಬತ್ತಿತ್ತಂದ್ರ ಅಲ್ಲಿ ಯಾರು ಹೋಗೋದಿಲ್ಲ. ಹಾಗ ಕೆರೆಯಾಗ ನೀರಿತ್ತಂದ್ರ ಎಲ್ಲಾ ಪ್ರಾಣಿ ಪಕ್ಷಿ ಎಲ್ಲಾ ಮನುಷ್ಯರೆಲ್ಲ ಹೋಗಕ್ ಶುರು ಆಗ್ತದೆ. ಹಾಗ ಒಣಗಿದ ಕೆರೆ ಇತ್ತಂದ್ರ ಹೆಂಗ ಆಗ್ತದ? ಯಾವಾಗ ಮಳೆ ಸುರಿತತ್ ಅದು ಕೆರೆ ತುಂಬ. ಅರಳುಗೊಂಡ ಕೆರೆಗೆ ತೊರೆ ಬಂದು ಹಾಯ್ದಂತಾಯಿತು, ಬರಳುಗೊಂಡ ಸಸಿಗೆ ಮಳೆ ಸುರಿದಂತಾಯಿತು ನೋಡ ಇಂದೆನಗೆ. ಹಾಗ ಬತ್ತಿದ ಕೆರೆಗೆ ಯಾವಾಗ ನೀರು ಬಂತಂದ್ರ ಅದು ತುಂಬಿ ಹೋಗ್ತದೆ. ಹಂಗ ಅದೇ ರೀತಿ ಒಂದು ಒಣಗುವಂತ ಸಸಿ ಅದ, ಕೆಲವು ದಿವಸದಿಂದ ಎಲ್ಲಾ ಬೆಳೆ ಒಣಗಾಕ್ ಶುರು ಆಗಿತ್ತು. ಏನು ಮಳೆ ಬಂತು ಎಲ್ಲಾ ಫಲಫಲಿಸ್ತು. ಹಾಗ ಕೆಲವು ಜೀವನ ಸಸಿ ಬಾಡಾಕ್ ಶುರು ಆಗ್ತದೆ. ದುಃಖದಿಂದ, ತ್ರಾಸದಿಂದ, ನೋವಿನಿಂದ, ಚಿಂತೆಯಿಂದ ಅಲ್ಲೇ ಮುದುಡಿ ಹೋಗಕ್ ಶುರು ಆಗ್ತದೆ. ಹಾಗ ಏನ ಮೊಳಕೆ ಒಡೆದಿರ್ತದ, ಆದ್ರೆ ನೀರಿಲ್ಲದಕ್ಕೆ ಅದು ಮೊಳಕೆ ಬಾಡಾಕ್ ಶುರು ಆಗ್ತದೆ. ಈಗ ಮಳೆ ಬಿತ್ತು ಮತ್ತೆ ಮೊಳಕೆ ಫಲಫಲಿಸ್ತದೆ. ಹಾಗ ಕೆಲವು ಜೀವನ ಅನ್ನುವಂಥ ಬೆಳೆ ಅದು ಬಾಡಾಕ್ ಶುರು ಆಗ್ತದೆ. ಯಾರೇನ ಅಂದ್ರ ನಿರಾಶೆ ಆಗ್ತದೆ, ಯಾರು ಬೈದ್ರ ಬಾಡಾಕ್ ಶುರು ಆಗ್ತದೆ. ಜೀವನದಲ್ಲಿ ಬರಲಾರದ ಕಷ್ಟಗಳು ಬರಾಕ್ ಶುರು ಆದಂದ್ರ ಅಲ್ಲೇ ಬಾಡಾಕ್ ಶುರು ಆಗ್ತದೆ. ಹೀಗ ಚಿಂತೆ ಉಂಟಾಯ್ತಂದ್ರ ಅಲ್ಲೇ ಮುದುಡಿ ಬಿಡಾಕ್ ಶುರು ಆಗ್ತದೆ. ಅಂತ ಚಿಂತೆ, ನೋವು, ನಲಿವು, ತ್ರಾಸ, ದುಃಖ, ಅಪಮಾನ ಹಿಂಗ ಶಬ್ದಗಳು ಬರೋದ್ರಿಂದ ಬಾಡಾಕ್ ಶುರು ಆಗ್ತದೆ. ಅಂತ ಬಾಡುವ ಸಸಿಗೆ ಯಾವಾಗ ಮಳೆ ಬಿತ್ತಂದ್ರೆ ಎಷ್ಟು ಅರಳ್ತದೆ, ಅದು ಬೆಳೀತದೆ. ಹಾಗ ಬಾಡುವಂತ ಮನಸ್ಸಿಗೆ ಯಾವಾಗ ಗುರುವಿನ ಉಪದೇಶ ಅನ್ನುವಂತ ಮಳೆ ಬೀಳ್ತದೆ, ಆ ಬಾಡುವ ಮನಸ್ಸು ಕೂಡ ಹಿಂಗ ಅರಳಾಕ್ ಶುರು ಆಗ್ತದೆ. ಅಷ್ಟು ಸಂತೋಷ ಆಯ್ತು ಅಂತ ಅಕ್ಕ ಮಾದೇವಿ ಹೇಳ್ತಾರೆ. ಬರಳುಗೊಂಡ ಸಸಿಗೆ ಮಳೆ ಸುರಿದಂತಾಯಿತು ನೋಡ ಇಂದನಿಗೆ. ಯಾವಾಗ ಗುರು ದರ್ಶನ ಆಯ್ತು ಅಷ್ಟು ಸಂತೋಷ. ಆ ಬಾಡುವ ಸಸಿಗೆ ಮಳೆ ಬಿದ್ದಾಗ ಎಷ್ಟು ಸಂತೋಷ ಆಗ್ತದೆ, ಅಷ್ಟು ಸಂತೋಷ ಬಂತು ಗುರು ಸಿಕ್ಕಂಗ ನನಗಾಯ್ತು ಅಂತ ಅಕ್ಕ ಮಾದೇವಿ ಹೇಳ್ತಾರೆ. ಮಳೆ ಸುರಿದಂತಾಯಿತು ನೋಡ ಇಂದನಿಗೆ. ಅಷ್ಟಲ್ಲ, ಇಹದ ಸುಖ ಪರದ ಗತಿ. ಎಷ್ಟು ಎರಡು ಶಬ್ದ ಬಳಸಿದ್ರು, ಇಹದ ಸುಖ ಪರದ ಗತಿ. ಇಹ ಅಂದ್ರ ಇಲ್ಲಿಂದ ನನಗೆ ಅಪಾರ ಸಂಪತ್ತು ಸಿಕ್ತು, ಒಂದು ಅಧಿಕಾರ ಸಿಕ್ತು, ನಾನು ಮುಖ್ಯಮಂತ್ರಿ ಆದೆ, ಪ್ರಧಾನಿ ಆದೆ, ಎಷ್ಟು ಸಂತೋಷ ಆಗಬಾರ್ದು. ಬಂಗಾರದ ಕಿರೀಟ ಕೊಟ್ಟರೆ ಎಷ್ಟು ಸಂತೋಷ ಆಗಲ್ಲ, ಸಂತೋಷ ಆಗ್ತದೆ. ಅಷ್ಟು ಸಂತೋಷ ಇಹದ ಸುಖ. ಏನ ಭೌತಿಕ ವಸ್ತುವಿನ ಆಗುವಂತ ಸುಖಕ್ಕ ಇಹದ ಸುಖ ಅಂತ ಕರೀತಾರೆ. ಈ ಜಗತ್ತಿನ ಪ್ರತಿಯೊಂದು ಕೂಡ ಈ ಜಗತ್ತಿನಲ್ಲಿ ನಾವು ಸುಖವಾಗಿ ಬದುಕ್ತಾ ಇದ್ದೇವೆ ಅಂದ್ರ ಮನೆ, ವಸ್ತು, ಒಡವೆ, ಏನ ಭೌತಿಕ ಸಂಪತ್ತದ ಅದರಿಂದ ದೊರೆಯುವಂತ ಸುಖಕ್ಕ ಇಹದ ಸುಖ ಅಂತ ಕರೀತಾರೆ. ಇಹದ ಸುಖ ಪರದ ಗತಿ. ಪರದ ಗತಿ ಅಂದ್ರೆ ಅಲೌಕಿಕ ಸುಖ. ಧ್ಯಾನಾವಸ್ಥೆ ಕುಂತಾಗ ಅಪ್ರತಿಮ ಏನ ದಿವ್ಯ ಅನುಭವ ಬರ್ತದೆ. ಅಂತ ಒಂದು ಸುಖ ಪರಮ ಸುಖ.
ಹಾಗೆ ಗುರು ಬಾಳಿನಲ್ಲಿ ಬರೋದ್ರಿಂದ ಎರಡು ಸುಖ ಉಂಟಾಗ್ತದೆ. ಇಹದ ಸುಖನ ಸಿಗ್ತದೆ, ಪರದ ಸುಖನ ಸಿಗ್ತದೆ. ಈ ಜಗತ್ತಿನ ಸಮೇತ ನಾವು ಜಗತ್ತಿನಲ್ಲಿ ಬಾಳುವಾಗ ಸಮೇತ ನಾವು ನಕ್ಕೋದು ಬದುಕ್ತೀವಿ. ಆಮೇಲೆ ಇನ್ನು ಪರಮ ಸುಖ ಆದ ಸಂತರು ಜ್ಞಾನಿಗಳನ್ನು ಪಡಿತಾರಲ್ಲ, ಅಂತ ಪರಮ ಸುಖ ಕೂಡ ನಮಗೆ ಲಭಿಸಬೇಕಾಗಿತ್ತಂದ್ರೆ ಗುರು ಬದುಕಬೇಕು. ಈ ವಸ್ತುವಿನ ಸಮೇತ ನಮಗೆ ಈ ಕಣ್ಣು ಏನು ಮಣಿ ನೋಡ್ತೀವಿ, ಮನೆ ದುಃಖ ಕೊಡಕ್ ಶುರು ಆಗ್ತದೆ. ಯಾರೇ ಮಾತಾಡಿದ್ರೆ ದುಃಖ ಕೊಡಕ್ ಶುರು ಆಗ್ತದೆ. ಆದ್ರೆ ಆ ಮಾತು, ಆಡಿದ ಮಾತು ನಮ್ಮ ದುಃಖ ಕೊಡಂಗಿಲ್ಲ, ಸುಖ ಕೊಡಕ್ ಶುರು ಆಗ್ತದೆ. ಇದು ದೇಹದ ಸುಖ. ಮೊದಲು ಅದೇ ಮಾತು ನಮಗೆ ದುಃಖ ಕೊಡ್ತಿತ್ತು, ಗುರು ಬದುಕಿನಲ್ಲಿ ಸುಳಿಯೋದ್ರಿಂದ ಆ ಮಾತು ನಮಗೆ ಸುಖ ಕೊಡಕ್ ಶುರು ಆಗ್ತದೆ. ಯಾಕೆ ಮಾತು ಬದಲಾಗ್ತದೆ. ಹಾಗ ಇಹದಲ್ಲಿ ಕೂಡ ಸುಖ ಉಂಟಾಗ್ತದೆ, ಪರದ ಗತಿ, ಪರಲೌಕಿಕ ಪರಮಸುಖ ಜ್ಞಾನ ಕೂಡ ನಮಗೆ ಉಂಟಾಗ್ತದೆ. ಅಷ್ಟ ಸಾಮರ್ಥ್ಯ ಗುರುವಿನಲ್ಲಿ ಅದಂತ. ಅಷ್ಟ ಆನಂದ ನನಗಾಯಿತು. ಇಹದ ಸುಖ ಪರದ ಗತಿ ನಡೆದು ಬಂದಂತಾಯಿತು ನೋಡ ಇಂದನಿಗೆ. ಚನ್ನ ಮಲ್ಲಿಕಾರ್ಜುನ ದೇವ ಗುರುಪಾದವು ಕಂಡು. ಎಷ್ಟು ಅಕ್ಕ ಮಧ್ಯೆ ವರ್ಣನೆ ಮಾಡ್ತಾರೆ. ಹಾಗ ಗುರು ಇರೋದ್ರಿಂದ ಇಷ್ಟೆಲ್ಲವನ್ನ ಉಂಟಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರ ಬಾಳಿನಲ್ಲಿ ಗುರು ಬಹಳ ಮುಖ್ಯ. ಅದಕ್ಕೆ ಗುರು ಹೇಳೋದು ಕಡಿಮೆ, ಅವರು ಬದುಕೇ ನಮಗಾಗಿ ಸಂದೇಶ ಇರ್ತದೆ. ಅದಕ್ಕೆ ಅವರು ಚನ್ನಬಸವಪಟ್ಟಿದ್ದರು, ಏನು ಹೇಳಕ್ ಹೋಗ್ಲಿಲ್ಲ. ಅವರು ಬಾಳಿ ತೋರಿಸಿದ್ರು, ಬದುಕಿ ತೋರಿಸಿದ್ರು. ಅದಕ್ಕಾಗಿ ಸಾವಿರಾರು ಜನರಲ್ಲಿ, ಲಕ್ಷಾಂತರ ಜನರಲ್ಲಿ ಅವರು ಈಗ ಕೂಡ ಅಚ್ಚಳಿದಾಗಿ ಉಳಿದಾರ. ಹಾಗ ಗುರು ಮಹಾತ್ಮ ಗಾಂಧೀಜಿ ಹೇಳಿದಂಗ, "My life is my message", ನನ್ನ ಬದುಕೇ ಒಂದು ಸಂದೇಶ. ಹಂಗ ಗುರು ಹೆಚ್ಚು ಹೇಳೋದಕ್ಕಿಂತ ಅವರ ಬದುಕೇ ನಮಗಾಗಿ ಸಂದೇಶ ಇರ್ತದೆ. ಅವರನ್ನು ನೋಡಿ ಕಲಿಬೇಕು. ಅಪ್ಪಗಳು ಸಿದ್ದೇಶ್ವರಗಳ ಪ್ರವಚನ ಕಲಬುರಗಿ ಇತ್ತು 2018ರಲ್ಲಿ, 17, 18ರಲ್ಲಿ. ಅಪ್ಪರು ಬಂದು ಕೇಳಿದ್ರು, ನಮ್ಮ ಹತ್ರ ಬಹಳಷ್ಟು ಜನ ಸಾಧಕರು ಬಂದಾರ, ನಾ ಅಂತೀನಿ ನಮ್ಮಲ್ಲಿ ಕಲಿಸೋರು ಏನೂ ಇಲ್ಲ, ಅದು ಯಾಕೆ ನಮ್ಮಲ್ಲಿ ಕಳಿಸ್ತೀರ ಅಂತ ನಾನು ಕೇಳಿದೆ. ಅವಾಗ ಅಪ್ಪಗಳು ಅವರನ್ನು ಹೇಳಿದ್ರು, ನೀವು ಏನು ಕಲಿಸಬೇಕಾಗಿಲ್ಲ, ನಿಮ್ಮ ಜೊತೆ ಇದ್ರೆ ಸಾಕು, ನಿಮ್ಮ ನೋಡಿ ತಾನೇ ಕಲಿತಿರ್ತಾರೆ, ನಿಮ್ಮ ಬದುಕಿ ಅವರಿಗೆ ಸಂದೇಶ. ಆಗ ಅಪ್ಪರು ಹೇಳೋದು ಕಡಿಮೆ, ಅವರು ಬದುಕು ಹಂಗದ, ಎಷ್ಟು ಸರಳ, ಶಾಂತ, ಸೌಮ್ಯ, ಮೃದು. ಅವರ ಸುಖವೇ ಎನ್ನ ಸುಖ, ಯಾರ ಮನಸ್ಸು ಕೂಡ ನೋಯಿಸಬಾರದು, ಅಷ್ಟು ಮೃದು ಭಾವ ಅವರು. ಅದಕ್ಕಾಗಿಯೇ ಅಂತ ವ್ಯಕ್ತಿತ್ವ ಇರೋದ್ರಿಂದ ಅವರ ನೋಡಿ ಕಲಿಯೋದು ಬಹಳ ಮುಖ್ಯ. ಅದಕ್ಕಾಗಿಯೇ ಅಂತ ಗುರುವಿಗೆ ಬಹಳ ದೇಶದಲ್ಲಿ ಮಹತ್ವ ಕೊಟ್ಟರು. ನೋಡಿ ಕಲಿಬೇಕು, ಕೆಲವೊಂದು ಕೇಳಿ ಕಲಿಬೇಕು, ಅದರ ಗುರುವಿನಿಂದ ನಾವು ನೋಡಿ ಕಲಿಬೇಕು. ಹಾಗ ಗುರು ಗೊತ್ತಾಗ್ತದೆ ಯಾರಲ್ಲಿ ಏನು ಪ್ರತಿಭೆ ಒದಗ್ಯದ ಅಂತ. ಹಾಗ ಅಪ್ಪವರು ಶಿಕ್ಷಕನಾಗಬೇಕಂತ ಇಚ್ಛೆ ಇತ್ತು. 20 ವಿದ್ಯಾರ್ಥಿಗಳನ್ನ ಕಲಿಸುವಂತ ಒಬ್ಬ ಶಿಕ್ಷಕ ಆಗುವಂತ ಶಿವರಾಜನಿಗೆ ಚನ್ನಬಸವ ಪಟ್ಟದೇವರು ಗೊತ್ತಿತ್ತು, ಬರೀ 20 ಮಕ್ಕಳಿಗೆ ಕಲಿಸುವಂತ ಶಿಕ್ಷಕನಾಗೋದು ಬೇಡ, 20,000 ಮಕ್ಕಳನ್ನ ಬೆಳೆಸುವಂತ ಒಬ್ಬ ಗುರು ಆಗಬೇಕು.
ಹಾಗ ಇವರ ಬಾಳಿನಲ್ಲಿ ಗುರು ಸುಳಿದರು. 20 ಮಕ್ಕಳನ್ನು ಕಲಿಸುವಂತ ಲೌಕಿಕ ಶಿಕ್ಷಕನಾಗದೆ 20,000 ವಿದ್ಯಾರ್ಥಿಯನ್ನು ಬೆಳೆಸುವಂತ, ಲಕ್ಷಾಂತರ ಜನರನ್ನ ಭಕ್ತರನ್ನ ಬೆಳೆಸುವಂತ ಒಬ್ಬ ಗುರು ಅವರು ಬದುಕಿದ್ದು ಅವರು ಚನ್ನಬಸವ ಪಟ್ಟದೇವರು ಬರ್ತಾ ಇದ್ರು. ಬಹಳ ಜನ ಅಂತಿದ್ರು, ನಮ್ಮ ಹುಡುಗ ಬಹಳ ದಡ್ಡದಾನ, ಬಹಳ ದಡ್ಡದಾನ, ಬಹಳ ಉಡಾಳದಾನ ಅಂತ ಹೇಳ್ತಿದ್ರು. ಅಂತ ಉಡಾಳ ಹುಡುಗನ ತಂದು ಅಪ್ಪರ ಕೈ ಕೊಟ್ಟರು. ಎಲ್ಲರ ಕಣ್ಣಿಗೆ ಉಡಾಳ ಹುಡುಗ, ಆದ್ರೆ ಅಪ್ಪರಂದ್ರು ಉಡಾಳ ಹುಡುಗ ಅಲ್ಲ, ಉದಾರ ಹುಡುಗ. ಅಂತ ಉಡಾಳ ರಾಜಕುಮಾರನ್ನ ಉದಾರ ಗುರುಬಸವ ಪಟ್ಟದೇವರು ಮಾಡಿದ್ದು. ಅದಕ್ಕೆ ಯಾರೇ ಹುಟ್ಟ ಕೊಡ್ತಂದ್ರ ಮಠಕ್ಕೆ ಬಂದ್ರೆ ಕೇಳ್ತಾರೆ, ಸಣ್ಣಪುರ ಅದ ಗಣಪುರ ಇದ್ರೆ ಸಣ್ಣಪುರ ಕೇಳ್ತಾರೆ, ಯಾಕಂದ್ರೆ ಸಣ್ಣಪುರ ಎಲ್ಲರೂ ಸಾರಿಸ್ತಾರೆ, ಅಷ್ಟು ಉದಾರ ಅದ. ಹಾಗೆ ಎಲ್ಲರ ಕಣ್ಣಿಗೆ ಉಡಾಳ, ಆದ್ರೆ ಗುರುಗಳ ಕಣ್ಣಿಗೆ ಉದಾರ. ಹಾಗೆ ಇವರು ಬಾಳಿನಲ್ಲಿ ಪೂಜಾ ಸುಳಿದ್ರು, ಇವರು ಬದುಕಿ ಹೋದರು. ಹಾಗೆ ಯಾರ್ಯಾರ ಬಾಳಿನಲ್ಲಿ ಗುರು ಸುಳಿತಾರೋ ಅವರ ಬದುಕು ಬದಲಾಗಕ್ಕೆ ಶುರು ಆಗ್ತದೆ. ಯಾಕೆ ಅವ್ರು ಹೇಳೋದು ಕಡೆ ಅವರ ಬದುಕೇ ಹಂಗ. ಯಾಕೆ ಅವರನ್ನು ನೋಡಿ ಕಲಿಯೋದು ಬಹಳ. ಅದಕ್ಕೆ ಗುರು ಹೇಳೋದಕ್ಕಿಂತ ಅವ್ರ ಬದುಕೇ ನಮಗಾಗಿ ಸಂದೇಶ ಇರ್ತದೆ. ಒಂದು ಊರಾಗ ಗುರುಗಳು ಪ್ರವಚನ ಮಾಡ್ತಾ ಇದ್ರು ಶ್ರಾವಣ ಮಾಸ ನಿಮಿತ್ತ. ಬಹಳ ಪ್ರಭಾವಿ ಪ್ರವಚನ ಅವ್ರದ್ದು, ಅಷ್ಟೇ ಶ್ರೇಷ್ಠ ಅನುಭಾವಿ ಗುರುಗಳು. ಅವರು ದಿನಾಲು ಪ್ರವಚನ ಮಾಡ್ತಿದ್ರು. ಪ್ರವಚನದಿಂದ ದಿನಾ ದಿನ ಸಂಖ್ಯೆ ಹೆಚ್ಚಾಯಿತು. ಅಷ್ಟು ಪ್ರಭಾವಿ ಪ್ರವಚನ, ಜನರ ಮೇಲೆ ಅಷ್ಟು ಪ್ರಭಾವ ಬೀರ್ತಿತ್ತು. ಯಾಕವರು ಅಷ್ಟೇ ಶುದ್ಧ ಶ್ರೇಷ್ಠ ಗುರುಗಳಾಗಿದ್ದರು. ಒಂದ್ ದಿವಸ ಅವರ ಗುರುಗಳು ಗುರುವಿನ ಕುರಿತಾಗಿ ಪ್ರವಚನ ಮಾಡಿದ್ರು. ಜನರ ಮೇಲೆ ಬಹಳ ಪ್ರಭಾವ ಇರುತ್ತೆ. ಗುರುವಿನ ಉಪದೇಶ ಕೇಳೋದ್ರಿಂದ ಮನುಷ್ಯ ಬಂಧನದಿಂದ ಮುಕ್ತ ಆಗ್ತಾನಂತ ಅವ್ರು ಹೇಳಿದ್ರು. ಎಲ್ಲ ಜನ ಇಷ್ಟ ಪ್ರಭಾವ ಇತ್ತು, ಸಾವಿರ ಸಾವಿರ ಜನ ಮಂತ್ರಮುಗ್ಧರಾಗಿ ಪ್ರವಚನ ಕೇಳ್ತಿದ್ರು. ಜನರ ಹೃದಯ ಮೇಲೆ ಮನಸ್ಸಿನದು ಬಹಳ ಮೂಡಿತ್ತು. ಎಲ್ಲಾ ಶಿಷ್ಯರು ಪ್ರವಚನ ಕೇಳಿ ಹೋಗ್ತಾ ಇದ್ರು. ನಾಲ್ಕು ಜನರ ಮೇಲೆ ಇಷ್ಟ ಪ್ರಭಾವ ಬೀರಿತ್ತು. ಆ ಮಾತನ್ನು ಅವರು ಮೆಲುಕು ಹಾಕುವ ಹೋಗ್ತಾ ಇದ್ರು. ಗುರುವಿನ ಉಪದೇಶ ಕೇಳೋದ್ರಿಂದ ಸುತ್ತಮುತ್ತ ಎಲ್ಲ ಹಳ್ಳಿಗಳಿಂದ ಜನ ಅವರು ಪ್ರವಚನ ಕೇಳಕ್ ಬರ್ತಿದ್ರು. ಹೇಗೆ ಸಿದ್ದೇಶ್ವರ ಪ್ರವಚನಗಳು ಎಲ್ಲ ಕಡೆ ಜನ ಬರ್ತಿದ್ರು, ಹಾಗೆ ಅವ್ರ ಮಾತನ್ನ ಕೇಳಕ್ಕೆ ಎಲ್ಲ ಕಡೆ ಜನ ಬರ್ತಿದ್ರು. ಆದ್ರೆ ಅಷ್ಟು ಪ್ರಭಾವ ಇತ್ತು. ಗುರುವಿನ ಉಪದೇಶದಿಂದ ಬಂಧನದಿಂದ ಮುಕ್ತ ಆಗ್ತದೆ, ಬಿಡುಗಡೆಗೊಳ್ತಾನ. ಈ ಮಾತು ಕೇಳೋಣ ನಾಲ್ಕು ಜನ ಮಾತಾಡ್ಕೋತ ಹೋಗ್ತಾ ಇದ್ರು. ಯಾರು ಗುರುವಿನ ಉಪದೇಶ ಕೇಳ್ತಾರ ಅವ್ರ ಬಂಧನದಿಂದ ಮುಕ್ತನಾಗ್ತಾರೆ, ಬಂಧನದಿಂದ ಬಿಡುಗಡೆಗೊಳ್ತಾರ. ಈ ಮಾತಾಡ್ಕೋತ ಹೋಗ್ತಾ ಇದ್ರು. ಹೋಗ್ಬೇಕಾದ್ರೆ ಹಾದಿ ಮಧ್ಯದಲ್ಲಿ ಒಂದು ಗೌಡರ ಮನೆ ಇತ್ತು. ಆ ಮನೆಯ ಬಾಗಿಲ ಮಧ್ಯದಲ್ಲಿ ಒಂದು ಪಂಜರ ಇತ್ತು. ಆ ಪಂಜರದಲ್ಲಿ ಒಂದು ಗಿಳಿ ಇತ್ತು. ಆ ಗಿಳಿ ಇವರು ಮಾತು ಕೇಳಿದ್ರು.
ಗುರುವಿನ ಉಪದೇಶದಿಂದ ಮನುಷ್ಯ ಬಂಧನದಿಂದ ಮುಕ್ತ ಆಗ್ತಾನ, ಬಂಧನದಿಂದ ಬಿಡುಗಡೆಗೊಳ್ತಾನ. ಈ ಮಾತು ಕೇಳೋಣ ಗಿಳಿ ಅವರನ್ನ ಕರೀತು. ಗುರುವಿನ ಉಪದೇಶದಿಂದ ಮನುಷ್ಯ ಬಂಧನದಿಂದ ಮುಕ್ತ ಆಯ್ತಾನ ಅಂದ್ಮೇಲೆ ನಾನು ಕೂಡ ಪಂಜರದಿಂದ ಮುಕ್ತ ಆಗಬೇಕಾಗಿದೆ, ಪಂಜರದಿಂದ ಬಿಡುಗಡೆ ಆಗಬೇಕಾಗಿದೆ, ದಯವಿಟ್ಟು ನನಗಾಗಿ ಗುರುವಿನ ಹತ್ರ ಹೋಗಿ ಏನಾದ್ರೂ ಉಪದೇಶ ಕೇಳ್ರಂತ ಕೇಳ್ಕೊ. ಆಯ್ತು ಅಂತ ತಿಳ್ಕೊಂಡು ನಾಲ್ಕು ಜನ ಮತ್ತೆ ಯಥಾ ಪ್ರಕಾರ ಮರುದಿವಸ ಪ್ರವಚನ ಮುಗೀತು. ಎಲ್ಲಾ ಜನ ಹೋದರು, ನಾಲ್ಕು ಜನ ಅಲ್ಲೇ ನಿಂತಿದ್ರು. ನಿನ್ನ ಎಲ್ಲಾ ಘಟನೆ ಹೇಳಿದ್ರು. ತಮ್ಮ ಪ್ರವಚನ ಕೇಳಿ ನಾವು ಹೋಗಬೇಕಾದ ದಾರಿ ಮಧ್ಯದಲ್ಲಿ ಒಂದು ಗಿಳಿ ಇತ್ತು. ನಾವು ಹೇಳ್ತಾ ಇದ್ದೇವೆ, ಗುರುವಿನ ಉಪದೇಶದಿಂದ ಕೇಳೋದ್ರಿಂದ ಮನುಷ್ಯ ಬಂಧನದಿಂದ ಮುಕ್ತ ಆಗ್ತಾನ, ಬಂಧನದಿಂದ ಬಿಡುಗಡೆಗೊಳ್ತಾನ. ಈ ಮಾತು ಕೇಳೋಣ, ಅದು ಗಿಳಿ ಕೇಳ್ತು, ಗುರುವಿನ ಉಪದೇಶದಿಂದ ಬಂಧನದಿಂದ ಬಿಡುಗಡೆ ಆಗ್ತಾನ ಮೇಲೆ ನಾ ಪಂಜರದಿಂದ ಬಿಡುಗಡೆ ಆಗ್ಲಿಕ್ಕೆ ಏನಾದರೂ ಉಪಾಯ ಅದೇನು, ಏನಾದ್ರೂ ಉಪದೇಶ ಅದೇನು, ದಯವಿಟ್ಟು ಹೇಳ್ರಿ ಅಂತ ಕೇಳ್ಕೊಂಡ್ ಬನ್ನಿ ಅಂತ ನನ್ನ ಕೇಳ್ತು. ಮತ್ತೆ ಗುರುಗಳೇ, ಆ ಗಿಳಿಯವನ್ನ ಬೇಡ್ತದ, ಆ ಗಿರಿವನ್ನ ಗಿಳಿ ಪಂಜರದ ಮುಕ್ತ ಆಗ್ಬೇಕಂತ ಅದು ಇಚ್ಛೆ ಅದ, ಅದಕ್ಕೆ ಏನಾದ್ರೂ ಉಪದೇಶ ಹೇಳ್ರಿ ಅಂತ. ನಾಲ್ಕು ಜನಕ್ಕಿಂತ ನಿಂತು ಕೇಳ್ತಾ ಇದ್ರು. ಗುರು ನಿಂತು ಹೇಳಕ್ ಶುರು ಮಾಡಿದ್ರು. ಗುರು ಕಣ್ಣು ಮುಚ್ಚಿದ್ರು. ಕಣ್ಣು ಮುಚ್ಚಿ ಧ್ಯಾನ ಮಾಡಕ್ ಶುರು ಮಾಡಿದ್ರು. ಧ್ಯಾನ ಮಾಡ್ತಾ ಮಾಡ್ತಾ ಆಯ ತಪ್ಪಿ ಬಿದ್ದರು, ಬಿದ್ದು ಬಿಟ್ರು. ಗುರುಗಳು ಬೀಳೋಣ ಶಿಷ್ಯರು ಗಾಬರಿ ಆದ್ರು. ಯಾಕೆ ಬಹಳ ಪ್ರಭಾವಿ ಗುರುಗಳು, ಅವರನ್ನ ಏನ್ ಆಯ್ತಂದ್ರೆ ಜನ ನಾವು ಬಿಡಂಗಿಲ್ಲ ಅಂತ ಶಿಷ್ಯರು ಗಾಬರಿಯಾಗಿ ಓಡಾಕ್ ಶುರು ಮಾಡಿದ್ರು. ಓಡ್ಬೇಕಾದ್ರೆ ಮತ್ತೆ ಹಾದಿ ಮಧ್ಯದಲ್ಲಿ ಆ ಗಿಳಿ ಇತ್ತು, ಪಂಜರದಾಗ. ಆ ಗಿಳಿ ಕೇಳ್ತು, ಗುರುಗಳು ನನಗಾಗಿ ಏನಾದ್ರು ಉಪದೇಶ ಮಾಡಿದ್ರೆ ಅಂತ. ಅವ್ರಂದ್ರೆ ಎಲ್ಲಿ ಉಪದೇಶ, ನಿನ್ನ ಸಲುವಾಗಿ ಕೇಳಿದೇವಿ, ಉಪದೇಶ ಮಾಡ್ರಿ ಅಂತ. ಗುರುಗಳು ಕಣ್ಣು ಮುಚ್ಚಿ ಧ್ಯಾನ ಮಾಡಕ್ ಶುರು ಮಾಡಿದ್ರು. ಧ್ಯಾನ ಮಾಡ್ತಾ ಮಾಡ್ತಾ ಆಯ ತಪ್ಪಿ ಬಿದ್ರು. ಬೀಳೋದ್ರಿಂದ ಅವ್ರಿಗೆ ಏನಾದ್ರು ಆಯ್ತಂದ್ರೆ ಜನ ನಮ್ಮನ್ನು ಬಿಡಂಗಿಲ್ಲ ಅಂತ ತಿಳ್ಕೊಂಡು ನಾವು ಓಡಾಕ್ ಶುರು ಮಾಡಿದೇವಿ, ಓಡಿ ನಡೆದೇವಿ ಅಂತಂದ್ರೆ. ಊರ್ ಹೊರಗೆ ಹೋಗಿ ಒಂದು ಮಾವಿನ ಗಿಡ ಕೆಳಗ್ ಕುಂತು ವಿಚಾರ ಮಾಡಕ್ ಶುರು ಮಾಡಿದ್ರು. ಗುರುಗಳಿಗೆ ಏನಾಗಿರ್ಬೇಕು, ಅವ್ರು ಯಾಕೆ ಬಿದ್ದಿರ್ಬೇಕು, ಈಗ ಬಂದು ಯಾರು ಎಬ್ಸಿರ್ಬೇಕು, ಹಿಂಗೆ ವಿಚಾರ ಮಾಡ್ತಾ ಇದ್ದ ಅಷ್ಟೊತ್ತಿಗೆ ಅಲ್ಲಿ ಗಿಳಿ ಬಂತು. ಗಿಳಿ ಬಂದು ಹೇಳ್ತು, ಸದ್ಭಕ್ತರೇ ತಮಗೆ ಧನ್ಯವಾದ. ಅವ್ರಿಗೆ ಆಶ್ಚರ್ಯ. ಅವ್ರು ಕೇಳ್ತಾರೆ, ನೀ ಅದೇ ಗಿಳಿ? ಹೌದು, ನಾನು ಅದೇ ಗಿಳಿ ಅಂತ. ಪಂಜರದ ಗೌಡರ ಮನೆಯಲ್ಲಿರುವಂತ ಪಂಜರದ ಗಿಳಿ ನಾನೇ ಅಂತ. ಅವರು ನಾಲ್ಕು ಜನ ಕೇಳಿದ್ರು, ಇಲ್ಲೇ ಹೆಂಗ ಬಂದಂತ. ಆ ಗಿಳಿ ಹೇಳ್ತು, ಎಲ್ಲ ಗುರುವಿನ ಉಪದೇಶ. ಅವರಂದ್ರೆ ಗುರು ಏನೋ ಉಪದೇಶ ಮಾಡ್ಲೇ ಇಲ್ಲ, ಇಲ್ಲೇ ಹೆಂಗ ಬಂದಿ? ಆ ಉಪದೇಶ ನಿಮಗೆ ಅರ್ಥ ಆಗಿಲ್ಲ, ನನಗೆ ಅರ್ಥ ಆಯ್ತಂತ. ಅವ್ರು ಕೇಳಿದ್ರು, ಏನ್ ಉಪದೇಶ ಮಾಡಿದ್ರು? ಯಾವಾಗ ನನ್ನ ಬಿಡುಗಡೆಗಾಗಿ ತಾವು ಗುರುವಿನ ಕೇಳಿದ್ರಿ, ಅವಾಗ ಗುರುಗಳು ಏನ್ ಮಾಡಿದ್ರು? ಕಣ್ಣು ಮುಚ್ಚಿದ್ರು. ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಾ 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 ಆಯಾ ತಪ್ಪಿ ಬಿದ್ದರು. ಅವಾಗ ನನಗಾಗಿ ಉಪದೇಶ ಇತ್ತು. ನಾನು ಕೂಡ ಪಂಜರದಲ್ಲಿ ಕಣ್ಣು ಮುಚ್ಚಿದೆ, ಕಣ್ಣು ಮುಚ್ಚಿ ಬಿದ್ದು ಬಿಟ್ಟೆ. ಮಾಲೀಕ ಬಂದ, ಗಿಳಿ ಸತ್ತಂತ ತಿಳ್ಕೊಂಡ ಬಾಗಿಲು ತೆಗೆದು ಹಾರಿಬಿಟ್ಟ, ಇಲ್ಲೇ ಬಂದೆ. ಹಾಗ ಗುರುವಿನ ಉಪದೇಶ ಅವ್ರು ಹೇಳೋದಲ್ಲ, ಅವ್ರ ಬದುಕಿ ನಮಗೆ ಉಪದೇಶ ಅಂತ. ಗುರು ಏನ ಹೇಳ್ತಾರ ಅನ್ನೋದಕ್ಕಿಂತ ಅವ್ರು ಯಾರು ಬದುಕ್ತಾರ, ಆ ಬದುಕ ನೋಡಿ ಕಲಿದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದಪ್ಪ ಅಂತ ಹೇಳ್ತಾ ಎಲ್ಲರೂ ಅನುಗ್ರಹ ಕೊಟ್ಟಂತ ಪರಮ ಪೂಜ್ಯ ಅಂಬಿಕಾಪುರ ದೇವರಲ್ಲಿ.